Hey guys, Kwatle Diaries YouTube ಚಾನಲ್ಗೆ ಮತ್ತೆ ಸ್ವಾಗತ. ಅದಕ್ಕ మా దగ్గర డబ్బులు లేవు. ಇದು part 2 video ಆಗಿರ್ತದ. ಪಾರ್ಟ್ 1 ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ ಲಿಂಕ್, ಅದನ್ನ ನೋಡ್ರಿ. ಪಾರ್ಟ್ 1 ಭಾರಿ ಮಸ್ತ್ ಅದ. ಇವಾಗ ನಾವು ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಗುಡಿಗೆ ಹೊಂಟಿವಿ ದರ್ಶನಕ್ಕ, ರಾಯರ ದರ್ಶನಕ್ಕ. ಬ್ರದರ್ ಹಂಗೆ ಹೇಳ್ಬಾರ್ದ ಏಯ್. ಅವನು ಇದು ಸಭ್ಯಸ್ಥರ ಸಭ್ಯ ವರ್ತನೆ. ನಮ್ಮ ಹತ್ರ ಕೇಸರಿ ಟ್ರವರ್ ಇಲ್ಲ ಬ್ರದರ್ಸ್, ಸೊ ನಾವು ಹಂಗೆ ಬರಕತ್ತೀವಿ. ಗುಡ್ಯಾಗ ಶರ್ಟ್ ಬೀಚ್ ಹೋಗ್ಬೇಕಂತ. ಅಕ್ಕನವ್ರು ಎದ್ರ ಸಲ ಜಗಳ ಆಡಕ್ ಬಿಟ್ಟಾರ, ನಮಗೆ ಗೊತ್ತಿಲ್ಲ. ಇದು ಒಂದು ಕಂಟೆಂಟ್. ಎದ್ರ ಸಲಾಗಿದೆ.
ಯಾರ ಪೊಲಿಟಿಷಿಯನ್?
ಹಾ, ಪೊಲಿಟಿಷಿಯನ್ಗೆ ಅಂತಂದ್ರೆ ಗುಡಿ ಒಳಗನು ಕಾರ್ ಬಿಟ್ಬಿಡ್ತಾರ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇದು ನಮ್ ದೇಶದ ಪರಿಸ್ಥಿತಿ. ಪೊಲಿಟಿಷಿಯನ್ ಬಂದ್ರೆ ಕಾರ್ ಗುಡಿಯಾಗನು ಬಿಟ್ಬಿಡ್ತಾರ, ನಮಗೆ ಅಂತಂದ್ರೆ ಹೊರಗನು ನಿಂದ್ರಸಕ್ ಬಿಡಂಗಿಲ್ಲ ಕಾರ್. ಅಲ್ಲ ಕರೆಕ್ಟ್ ಇಲ್ಲ? ಸ್ಮೈಲ್ ಕೊಟ್ನ ಸಾಕು. ನಾವು ಮುಂದ ಪೊಲಿಟಿಷಿಯನ್ ಆಗ್ಬೇಕು ಅನ್ಕೊಂಡಿವಿ ಗಾಯ್ಸ್. ಓದೋದ್ ಗೀದದ್ ಬಿಟ್ಟು ಓದಿತಾರ ಮನ್ಯಾಗ, ಓದೋದ್ ಗೀದದ್ ಬಿಡಂಗಿಲ್ಲ. ಬಿಸ್ನೆಸ್ ಮ್ಯಾನ್ ಆತನ ಅಣ್ಣ.
ಇದ್ರು ಥಿಂಕ್ ಬಿಗ್, ತಿನ್ ಬಿಗ್. ಮಾರ್ನಾ ತೋ ಡೈನೋಸರ್ ಕೋ ಮಾರ್ನಾ ತೋ ಕಾರ್ನಾ.
ಅದೇ ಪೊಲಿಟಿಷಿಯನ್ ಆಗೋದು, ಕಾರ್ ಹಾಕೊಂಡು ಹೊಡ್ಯಾಡಿ ಬಿಡೋದು ಗುಯ್ಯ ಅಂತಂದು. చూడండి గాయస్, చాలా మంది ఉన్నారు దర్శనానికి. ఎంతసేపు అవుతుందో తెలీదు బ్రో. ఎంతసేపు అవ్వచ్చు? గంట. What is the waiting period? 1 hour. 1 hour. Let's see how much time it does takes. Minimum 1 hour అంట. మనకు అంతసేపు నిలబడి చూడండి, షర్ట్ విప్పి లోపలికి పోవాలంట. మన తెలుగు వచ్చు కాబట్టి మనం అర్థం చేసుకుంటున్నాం. కొంతమందికి తెలుగు రాదు ఇక్కడ. Bro, you just thought this is the only queue, but there is a long long queue. చాలా పెద్ద క్యూ ఉంది ఇక్కడ. ನಾವು ದರ್ಶನ ಮಾಡ್ಕೊಳಂಗೆ ಇವತ್ತು. ಇನ್ನೊಂದು ವಿಷಾದಕರ ಸಂಗತಿ ಏನಂತಂದ್ರೆ, ನಿನ್ನೆ ಅದು ವಿಡಿಯೋ ಅಪ್ಲೋಡ್ ಇಟ್ಟಿನಿ, ರಾತ್ರಿ 2 ಗಂಟೆಗೆ ಇಟ್ಟಿನಿ, ಇನ್ನೂ ಅಪ್ಲೋಡ್ ಆಗಿಲ್ಲ. ಟೈಮ್ ಎಷ್ಟಾಯ್ತು ಅಣ್ಣ ಈಗ? ಹತ್ತತ್ರ 11 ಗಂಟೆ ಆಗಕ್ಕೆ ಬಂತು. ಏ ಇಲ್ಲ, ಏ 9 ಗಂಟೆ, ಸಾರಿ, 9 ಗಂಟೆ ಅದ. ರಾತ್ರಿ 2 ಗಂಟೆಗೆ ಅಪ್ಲೋಡ್ ಇಟ್ಟಿವಿ, ಇನ್ನ ಜಸ್ಟ್ 70% ಅಪ್ಲೋಡ್ ಆಗ್ಯದ. ಒಟ್ಟ ನೆಟ್ವರ್ಕ್ ಇಲ್ಲ ಫ್ರೆಂಡ್ಸ್ ಇಲ್ಲಿ. ಆದ್ರೆ ನೀವು ಚಾರ್ಜ್ ಗಿಟಾರ್ ಅಣ್ಣ ಬಟನ್ ಹಾಕಿಲ್ಲ, ನಾವೇನ್ ಮಾಡಕ್ಕಾಗಲ್ಲ. ಫ್ರೆಂಡ್ಸು ಇನ್ನೊಂದು ಟ್ವಿಸ್ಟ್, ಒಳಗಡೆ ಶರ್ಟ್ ಬೀಚ್ ಹೋಗ್ಬೇಕಂತ ನಮಗಂತ ಅಂಜಿಗೆ ಬರಾಕತ್ ಬಿಡಲ್ಲ. ನೋಡ್ರಿ ಅಣ್ಣ ಹೆಂಗ್ ಕಾಣಕತ್ತೆ. ಆಗ ನಮಗೆ ಬಾಡಿ ಇಲ್ಲ ಫ್ರೆಂಡ್ಸ್, ಎಲ್ಲ ಡೊಳ್ಳು ಹೊಟ್ಟೆ, ನಾಟ್ ಡೊಳ್ಳು ಹೊಟ್ಟೆ. We are skinny guys.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡ್ರಿ ಫ್ರೆಂಡ್ಸ್, ಭಾಳ ದೂರಗಳಿಂದ ನಡೆದು ಬಂದು ತಡ್ಕೊಂಬಿಟ್ಟಾರ ಹುಡುಗರು. ಜಲ್ದಿ ಫೈನಲಿ ಇನ್ನೂ ಇಲ್ಲ, ಇನ್ನೂ ಒಂದು ಏನಿಲ್ಲ ಅಂದ್ರೆ ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್, ಇನ್ನೂ 6 ಲೈನ್ ಇದೆ ಅಂತ. ಆರಾಮ್ ಅದ ನೋಡ್ಕೊಂಡು ದರ್ಶನ. ಹಾ, ಒಳಗಡೆ ಮೊಬೈಲ್ ಅಲೋ ಇಲ್ಲ ಅಂತ, ಸೊ ಒಳಗಿಂದ ಕ್ಯಾಪ್ಚರ್ ಮಾಡೋದಾಗೋದಿಲ್ಲ ಇಷ್ಟೇ. ನೋಡಿ ಫ್ರೆಂಡ್ಸ್, ದರ್ಶನ ಎಲ್ಲ ಮುಗೀತು. ಇನ್ನು ನಮ್ಮ ನಡೆ ನಮ್ಮೂರಿನ ಕಡೆ ಅಂತ ಅಂದು ಹೋಯ್ತಾ ಇರೋದು ಸೀದಾ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಫ್ರೆಂಡ್ಸ್, ನೀವು ಬೆಳ್ಳಿ ರಥ ನೋಡಿರ್ತೀರ, ಬೆಂಕಿ ರಥ ನೋಡಿರ್ತೀರ. ಇಲ್ಲಿ ಬೆಳ್ಳಿ ಆನೆ ನೋಡ್ರಿ ಹೆಂಗದ. ಬೆಳ್ಳಿ ಆನೆ, ಆನೆ ಮೇಲೆ ಅಂಬಾರಿ ನೋಡ್ರಿ ಹೆಂಗದ. ಅನ್ಫಾರ್ಚುನೇಟ್ಲಿ ನಮ್ ಡಿ ಬಾಸ್ ಅವರು ಜೈಲಾಗ ಇದಾರ. ಇಲ್ಲಂತಂದ್ರೆ ಇದೂನು ಸೇಫ್ ಇದ್ದಿದ್ದಿಲ್ಲ. ಇದನ್ನ ಹಾಕಿದ್ರೆ ಕಾಂಟ್ರವರ್ಸಿ ಆಯ್ತು ಯೂಟ್ಯೂಬ್ನಾಗ. ಟ್ರೋಲ್ ಸೀದಾ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ?
ಅಗೇನ್ బాబు మెల్లగండి బాబు, ఎందుకు ఈ ఆవేశం?
ಆವೇಶ ಮಾಡಿದ್ರೆ ಮತ್ತೆ 2 ಗಂಟೆ ಆಗ್ತಾ ನೋಡು, ಸುಮ್ ತೋರ್ಬೇಕಷ್ಟ.
ಮಿತ್ರ ದ್ರೋಹಿಗಳು ಫ್ರೆಂಡ್ಸ್, ಊಟ ಬಿಟ್ಟು ಹೊಂಟಾರಗ. ಅವನೆಲ್ಲಿದ್ದಾನೆ? ಇಲ್ಲಿದ್ದಾನೆ. ಬಿಟ್ಟು ಹೊಂಟ್ರೇನ ರೀ? ಫ್ರೆಂಡ್ಸ್, 11 ಗಂಟೆಗೆ ಊಟ ಅಂತ, ಅಲ್ಲಿ 10 ಗಂಟೆ 20 ನಿಮಿಷಕ್ಕೆ ಒಳಗೆ ಬಿಟ್ಬಿಟ್ರ. ನಾವು ಅದನ್ನ ನೋಡಿ ಖುಷಿ ಆಗ್ಬಿಟ್ಟಿದ್ವಿ. 10:20ಕ್ಕೆಲ್ಲ ಒಳಗೆ ಬಿಟ್ಬಿಟ್ರಲ್ಲಪ್ಪ, ಜಲ್ದಿ ಊಟ ಆಗ್ಬಿಡ್ತ ಅಂತ. ಬಟ್ ಇಲ್ಲಿ ಒಳಗೆ ಬಂದ್ಮೇಲೆ ದಿಗ್ಬಂಧನ ಹಾಕಿ ಕೂಡೇ ಬಿಟ್ಟಾರ ಎಲ್ಲಾರನ್ನ. ಯಾಕಡೆಗೆ ಹೋಗಕ್ಕಿಲ್ಲಾರಂಗ್ ಲಾಕ್ ಮಾಡಿಬಿಟ್ಟಾರ. ಈ ಕಡೆ ಹೊರಗೆ ಹೋಗಿ ನಾಷ್ಟ ಮಾಡ್ಬೇಕಂದ್ರ ಹೊರಗೆ ಬಿಡೋಲ್ರು, ಈ ಕಡೆ ಒಳಗನು ಬಿಡೋಲ್ರು ಊಟ ಮಾಡಾಕ. ಅಣ್ಣ ಹಸ ಇದೆ.
ಹಾಗಾಗಿ ಈಗಾಗಲೇ
ಹಾಗಾಗಿ ಈಗಾಗಲೇ ಮಂತ್ರಾಲಯದಲ್ಲಿ ಆಲ್ಮೋಸ್ಟ್ ಎಲ್ಲ ಕಾರ್ಯಕ್ರಮಗಳನ್ನ ಪೂರ್ಣಗೊಳಿಸಿದೀವಿ. ಇನ್ನೇನು ಊರಿಗೆ ಹೊಂಟಿವಿ. Hi guys, hi guys, hi guys ಅಲ್ಲ, ಬಾಯ್ ಗಾಯ್ಸ್ ಅನ್ಬೋದು. ನೋಡ್ರಿ ಫ್ರೆಂಡ್ಸ್, ಆರಾಮ್ ಮಕ್ಕಳು ಹೊಂಟ್ಬಿಟ್ಟಿವಿ ಮಾನಿ ತನ ಅಲ್ಲ ರಾಯಚೂರ್ ತನ. ಊಟಿಗಾಯಿಗೆ ಎಂಡ ಕೊಟ್ಟಂಗ ನಮಗೆ ಈ ಬಸ್ ಸಿಕ್ಕಿದ್ದು. ಮಸ್ತ್ ಮನೆ. ಇಲ್ಲಿ ನೋಡ್ರಿ ಅಣ್ಣ ಸ್ನ್ಯಾಪ್ ಲವರ್.
ಎಲ್ಲರೂ ಹಾಯ್ ಮಾಡಿ ಗಾಯ್ಸ್. Hi guys.
ಇದು ನಮ್ಮ ರಾಜ್ಯದ ಸದ್ಯದ ಪರಿಸ್ಥಿತಿ. ಯಾರೇನೋ ಬರ್ತಾನಂತ ಅವನವನಿಗೆ ಇಷ್ಟು ಟ್ರಾಫಿಕ್ ಅಂತ, ಬಸ್ ಇಲ್ಲ ನಮಗೆ. ಇಲ್ಲಿ ಟ್ರಾಫಿಕ್ ಮಾಡ್ಕೊಂಡು ಆ ಕಡೆ ದಾರಿ ಬಂದ್ ಮಾಡ್ಕೊಂಡು ಕುಂತಾರ. ಅವ್ರಿಗೆ ನೋಡಿದ್ರೆ ಒಂದ್ 20 ಕಾರು, ಬರೋದ್ ಇಬ್ರು.
ಈ ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ಅವ್ರ 4 ಕಾರ್ ಹೋಗೋ ಸಲುವಾಗಿ ರೋಡ್ ಎಲ್ಲ ಬ್ಲಾಕ್ ಮಾಡ್ಕೊಂಡ್ ಕುಂತಂಡಾರ. ಈ ಕಡೆ ಬಸ್ಸುಗಳನ್ನು ಬರೋವಲ್ವು, ನಮ್ಮನ್ನ ನಡ್ಕೊಂಡು ಹೋಗಕ್ ಹಚ್ಕೊಂಡಾರ. ಏನಪ್ಪ ಇದು ಪರಿಸ್ಥಿತಿ? ಅಲ್ಲಿ ಎಲ್ಲ ಇದಾಗ್ಬಿಟ್ಟ ಫುಲ್. ಸೊ ಹೇಗ ಫೈನಲಿ ನಮ್ಮೂರಿಗೆ ನಾವು ಬಂದ್ಬಿಟ್ಟಿವಿ. ಇನ್ನ ಮಾನಿಗೆ ಬಂದ್ವಿ. ಈಗ ಅಣ್ಣನ ಗಾಡಿ ಅದ ತಗೊಂಡ್ ಕೀಸಿ ಮೊದ್ಲಪುರಿಗೆ ಹೋಗ್ಬಿಡ್ತೀವಿ.
ಮಳೆ ಬಂದ್ಬಿಡೋದು.
ನೋಡಿ ಫ್ರೆಂಡ್ಸ್, ನಮ್ದು ಇನ್ನೊಂದು ಈ ಟ್ರಿಪ್ಪಿನ ವಿಶೇಷತೆ ಏನಂತಂದ್ರೆ, ಹೋಗೋದ್ನಾಗನು ಮಳೆ ಬಂತು. ಈಗ ಊರಿಗೆ ವಾಪಸ್ ಹೊಂಟಿವಿ, ಈಗೂನು ಮಳೆ ಬರ್ತದೆ.
ನೀವೇ ತಿಳ್ಕೊಂಬಿಡ್ರಿ ಅಂತ.
ನೀವೇ ತಿಳ್ಕರಿ ಎಷ್ಟು ದರಿದ್ರ ಏನು ಅಂತಂದು. ಇದು ದರಿದ್ರನೋ ಅಥವಾ ಪುಣ್ಯವೋ ಗೊತ್ತಿಲ್ಲ,
ಗೊತ್ತು.
ದರಿದ್ರ ಏನೋ ಒಂದು.
ಒಂದ್ ಲೆಕ್ಕ ದರಿದ್ರನ ಮತ್ತೆ ಏನು ಪೀಡ ಹೋಗಲ್ಲ ಅಂತ.
ಸೊ ಹೇಗಾಯ್ಸ್, ಇಲ್ಲಿಗೆ ನಮ್ಮ ಇಂದಿನ ಎರಡನೇ ಪಾರ್ಟನ್ನು ಮುಗಿಸ್ತಾ ಇದೀವಿ. ಹೀಗೆ ನಿಮ್ಮ ಬೆಂಬಲವನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಫಾಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಫಾಲೋ ಮಾಡಿ. ಏ.
ವಿಡಿಯೋ ಇಷ್ಟ ಇಲ್ಲ ಅಂತಂದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಾಗ ಏನಾನ ಪ್ರಾಬ್ಲಮ್ ಇದ್ರೆ ಸರಿ ಮಾಡಮ್. ಸೊ ಬಾಯ್ ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.